ಕಾರವಾರದ ಮಾಜಾಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗಾಬಿತವಾಡದಲ್ಲಿ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅಧ್ಯಕ್ಷತೆಯಲ್ಲಿ ನಡೆದ ಮಾಜಾಳಿ ಮೀನುಗಾರಿಕೆ ಬಂದರು ನಿರ್ಮಾಣದ ಅಹವಾಲು ಆಲಿಕೆ ಸಭೆಯಲ್ಲಿ ಬಂದರು ನಿರ್ಮಾಣ ಪರ ವಿರೋಧ ಅಭಿಪ್ರಾಯ ವ್ಯಕ್ತವಾಗಿದೆ.
ಆಯ್ತು ಆಯ್ತು, ಕೂತ್ಕೊಳ್ಳಿ. ಈಗ ತಮ್ಮ ಅಭಿಪ್ರಾಯ ತಿಳಿಸಿದ್ದೀರಾ, ಅಭಿಪ್ರಾಯ ಅಭಿಪ್ರಾಯ ಮಾತ್ರ ದಾಖಲಿಸಲಾಗುತ್ತೆ.
ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್, ಬದಲಾವಣೆ ಆಗಲಿದೆ ಎಂದಾಗ ಎಲ್ಲರೂ ಆತಂಕಗೊಳ್ಳುವುದು ಸಹಜ. ಆದರೆ ಮಾಜಾಳಿಯಲ್ಲಿ ಮೀನುಗಾರಿಕೆ ಬಂದರು ನಿರ್ಮಾಣದಿಂದ ಸ್ಥಳೀಯರಿಗೆ ಹಾಗೂ ಮೀನುಗಾರರಿಗೆ ಹೆಚ್ಚಿನ ಅನುಕೂಲವಾಗಲಿದೆ. ಈ ಯೋಜನೆಯಿಂದ ಸ್ಥಳೀಯರಿಗೆ ಹೆಚ್ಚಿನ ಉದ್ಯೋಗ ಸಿಗಲಿದ್ದು, ಮೀನುಗಾರರ ವಹಿವಾಟು ಸಹ ಹೆಚ್ಚಾಗಲಿದೆ. ಆದ್ದರಿಂದ ಸರ್ಕಾರದ ಯೋಜನೆಗೆ ಕೈಜೋಡಿಸಿ ಸಹಕರಿಸಿ ಈ ಭಾಗದ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಿ ಎಂದು ಕರೆ ನೀಡಿದರು.
ಅಭಿಪ್ರಾಯ ವ್ಯಕ್ತಪಡಿಸುವಂತ ಕೆಲಸ ನಡೀತಾನೆ ಇದೆ. ನಿಯರ್ಲಿ ಫೈವ್ ಇಯರ್ಸ್ ಈ ಯೋಜನೆಯಿಂದ ಸುಮಾರು ಎರಡುನೂರ ಹತ್ತೊಂಬತ್ತು ಕೋಟಿಯಷ್ಟು ನಮ್ಮ ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದಿಂದ ಕೂಡ ನಮಗೆ ಅನುದಾನ ಬರುತ್ತೆ. ಒಟ್ಟು ನಾಲ್ಕುನೂರ ಹತ್ತೊಂಬತ್ತು ಕೋಟಿಯಷ್ಟು ಮೊತ್ತ ಇಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಸರ್ಕಾರದಿಂದ. ಅದರ ಜೊತೆಗೆ ಇಲ್ಲಿಯ ಪರಿಸರಕ್ಕೆ ಯಾವುದೇ ರೀತಿಯ ಧಕ್ಕೆ ಆಗದ ಹಾಗೆ ತಮ್ಮ ಮೀನುಗಾರಿಕೆ ವೃತ್ತಿ ಏನಿದೆ ಆ ವೃತ್ತಿಗೆ ಯಾವುದೇ ರೀತಿ ಎಳ್ಳಷ್ಟು ಕೂಡ ಸಮಸ್ಯೆ ಆಗದ ಹಾಗೆ ನಮ್ಮ ಪರಿಸರ ಇಲಾಖೆಯ ಎಲ್ಲ ಅಧಿಕಾರಿಗಳು ಗಿಡಗಳೆಷ್ಟು, ತರಹೇವಾರಿ ಗಿಡಗಳೆಷ್ಟು, ವಿವಿಧ ರೀತಿಯ ಹೂವಿನ ಗಿಡಗಳೆಷ್ಟು ಎಲ್ಲವನ್ನೂ ಅಧ್ಯಯನ ಮಾಡಿದ್ದಾರೆ. ನೀರಿನ ಒಂದು ಕ್ವಾಲಿಟಿ, ಗುಣಮಟ್ಟ, ಮೇಲ್ಮೈ ಗುಣಮಟ್ಟ ಮತ್ತೆ ಮಣ್ಣಿನ ಗುಣಮಟ್ಟ ಪ್ರತಿಯೊಂದನ್ನು ಪರಿಶೀಲನೆ ಮಾಡಿ ಯಾವುದೇ ರೀತಿಯ ಇರುವಂತಹ ಪರಿಸರಕ್ಕೆ ಹಾನಿಯಾಗದ ರೀತಿಯಲ್ಲಿ ನಮ್ಮ ಅಧಿಕಾರಿಗಳು ಕೆಲಸ ನಿರ್ವಹಿಸ್ತಾ ಇದ್ದಾರೆ.
ಬಂದರು ನಿರ್ಮಾಣದ ಪರವಾಗಿ ಮಾತನಾಡಿದ ಅಪರ್ಣಾ ಮೆಹ್ತಾ, ನಮ್ಮ ಅನೇಕ ಪೀಳಿಗೆಗಳು ಮೀನುಗಾರಿಕೆಯನ್ನೇ ಅವಲಂಬಿಸಿ ಬದುಕು ಸಾಗಿಸಿದೆ. ಇಂದಿನ ಯುವಕ ಯುವತಿಯರು ಅಲ್ಪವೇತನಕ್ಕೆ ನೆರೆಯ ಗೋವಾಕ್ಕೆ ಹೋಗಿ ದುಡಿಯುತ್ತಿದ್ದಾರೆ. ನಾವು ಸ್ವಾಭಿಮಾನದಿಂದ ಬದುಕಬೇಕಾದ್ರೆ ಮಾಜಾಳಿಯಲ್ಲಿ ಬಂದರು ನಿರ್ಮಾಣ ಅತಿ ಅವಶ್ಯಕವಾಗಿದೆ. ಈ ಭಾಗದಲ್ಲಿ ಸುಮಾರು ಒಂದು ಸಾವಿರ ಮೀನುಗಾರ ಕುಟುಂಬಗಳು ವಾಸಿಸುತ್ತಿದ್ದು, ಅವರಿಗೆ ಸುರಕ್ಷತೆ ನೀಡಿ ಯಾವುದೇ ಕಾರಣಕ್ಕೆ ಅವರನ್ನ ಸ್ಥಳಾಂತರ ಮಾಡಬೇಡಿ. ಬಂದರು ನಿರ್ಮಾಣದ ನಂತರ ಅವರು ಇಲ್ಲಿಯೇ ದುಡಿಯಲು ಮೀನುಗಾರರಿಗೆ ಅವಕಾಶ ಮಾಡಿಕೊಡಿ ಎಂದು ಆಗ್ರಹಿಸಿದರು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಅಧ್ಯಕ್ಷರಿಗೆ, ಊರ ನಾಗರಿಕರಿಗೆ, ಗಣ್ಯರಿಗೆ, ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಅಪರ್ಣಾ ದೇವಲಾಲ್ ಮೆಹ್ತಾ ಅಂತ. ನಾನು ಗಾಬಿತ್ವಾಡದ ನಿವಾಸಿಯಾಗಿದ್ದೇನೆ. ನನ್ನ phone number seven twenty four zero four zero three nine. ಈಗ ನಾನು ಆ, ಬಂದರಿನ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆಂದರೆ ಬಂದರು ಮಾಜಾಳಿ ಗ್ರಾಮದ ಏರಿಯಾದಲ್ಲಿ ಸ್ಯಾಂಕ್ಷನ್ ಆಗಿರೋದು ಇದು ಬಹಳ ಒಳ್ಳೆಯ ವಿಷಯ. ಈಗ ನನಗೆ ಇದು ಗೊತ್ತಾಗಲಿಲ್ಲ, ಈಗ ದಾಂಡೇಲ್ವಾಡದಲ್ಲಿ ಮೀನಿರಬೇಕು ಅಂತ ಹೇಳಿದ್ರಿ ನೀವು. ಯಾಕಂದರೆ ಈಗ ಒಬ್ಬ ಒಬ್ಬರು ಹೇಳಿದರು, ಯಾಕಂದರೆ ನಾವು ಮೀನಿನ ಬಗ್ಗೆ, ಸಮುದ್ರದ ಬಗ್ಗೆ ಯಾವುದೇ ರೀತಿ ಗೊತ್ತಿಲ್ಲ ಅಂತ ಹೇಳಿದ್ರು. ಆದ್ರೆ ಹಡಗಿನ ಬಗ್ಗೆ ಅವರಿಗೆ ಎಲ್ಲಿಂದ ಜ್ಞಾನ ಬಂತು ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ. ಯಾಕೆಂದ್ರೆ ನಮ್ಮ ಪರಂಪರೆನೇ ಮೀನುಗಾರಿಕೆ, ನಾವು ಮೀನುಗಾರಿಕೆಯಲ್ಲೇ ಬದುಕಿದವರು.
ಮುಖಂಡ ಗೋಪಿನಾಥ್ ಮಾತನಾಡಿ, ಈ ಬಂದರು ನಿರ್ಮಾಣದಲ್ಲಿ ಸಂಬಂಧ ಇಲ್ಲದವರು ಬಂದರು ನಿರ್ಮಾಣಕ್ಕೆ ವಿರೋಧ ಮಾಡಿ ಗೊಂದಲವನ್ನ ಮೂಡಿಸುತ್ತಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೆ ವಿರೋಧದ ಅಪಸ್ವರಗಳಿಗೆ ಮಹತ್ವ ನೀಡಬೇಡಿ. ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಮಾಜಾಳಿಯಲ್ಲಿ ನಿರ್ಧರಿಸಿದ ಜಾಗದಲ್ಲಿಯೇ ಮೀನುಗಾರಿಕೆ ಬಂದರು ನಿರ್ಮಾಣವಾಗಲಿ ಎಂದು ಆಗ್ರಹಿಸಿದರು.
ಆಯ್ತು, ಶಾಂತವಾಗಿರಿ. ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಆಯ್ತು, ಅಭಿಪ್ರಾಯ ತಗೊಳ್ತಾ ಇದ್ದೀವಿ ಇಲ್ಲಿ. ಎಲ್ಲ ಒಟ್ಟಾಗಿ ಮಾತಾಡಿದ್ರೆ ಅಭಿಪ್ರಾಯ ಕಳ್ಸಕ್ ಆಗಲ್ಲ.
ಅದಲ್ಲದೆ ಮೀನುಗಾರರ ಮುಖಂಡರಾದ ಸುರೇಶ್ ಮೆಹ್ತಾ, ರಮೇಶ್ ಮೆಹ್ತಾ ಸೇರಿದಂತೆ ಉಪಸ್ಥಿತರಿದ್ದವರಲ್ಲಿ ಹೆಚ್ಚಿನವರು ಬಂದರು ನಿರ್ಮಾಣ ಆಗಲೇಬೇಕು ಎಂದು ಗಟ್ಟಿ ಧ್ವನಿಯಲ್ಲಿ ಆಗ್ರಹಿಸಿದ್ರು. ಬಂದರು ನಿರ್ಮಾಣಕ್ಕೆ ಸಾರ್ವಜನಿಕರ ಅಹವಾಲು ಸಭೆಯಲ್ಲಿ ಉಪಸ್ಥಿತರಿದ್ದ ಕೆಲ ಮೀನುಗಾರ ಮುಖಂಡರು ಬಂದರು ನಿರ್ಮಾಣಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಮೀನುಗಾರರ ಮುಖಂಡ ಶ್ರೀಪಾದ್ ಕೊಬ್ರೇಕರ್ ಮಾತನಾಡಿ, ಹೇಳದೆ ಕೇಳದೆ ದಿಢೀರನೆ ಅಹವಾಲು ಸಭೆ ಕರೆದಿದ್ದು ನಮ್ಮವರಲ್ಲಿ ಅನೇಕರು ಸಭೆಗೆ ಬಂದಿಲ್ಲ. ಬಂದರು ನಿರ್ಮಾಣ ಕೇವಲ ಒಂದೇ ಗ್ರಾಮಕ್ಕೆ ಸೀಮಿತವಾಗಿದ್ದಲ್ಲ. ಇಲ್ಲಿ ಒಂದು ಸಾವಿರ ಕುಟುಂಬಗಳಿದ್ರೆ ಅಕ್ಕಪಕ್ಕದಲ್ಲಿ ಆರು ಸಾವಿರಕ್ಕೂ ಹೆಚ್ಚು ಮೀನುಗಾರ ಕುಟುಂಬಗಳಿವೆ. ಆದ್ದರಿಂದ ಮತ್ತೊಮ್ಮೆ ಅಹವಾಲು ಸಭೆಯನ್ನ ದಂಡಿ ಭಾಗದಲ್ಲಿ ಮಾಡಬೇಕು ಎಂದು ಆಗ್ರಹಿಸಿದ್ರು.
ಇಲ್ಲಿಂದ ಮಾಜಾಳಿ ಹಿಡಿದದು ದೇವಬಾಗ್ ಅರ್ಧ ಏರಿಯಾ ತನಕ ನಮ್ಮ ಮಾಜಾಳಿ ಏರಿಯಾ ಬರ್ತದೆ. ಅದರಲ್ಲಿ ನೆಚ್ಕನ್ಬಾಗ್, ಬಾವಾಳ್, ಹೆಬ್ಳಿ, ನೆಚ್ಕನ್ಬಾಗ್, ದೇವಬಾಗ್ ಅರ್ಧ ಭಾಗ ಬರ್ತದೆ. ಅಲ್ಲಿಂದ ಸುಮಾರು ಆರು ಸಾವಿರ ಜನ ವಾಸ್ತವ ಮಾಡುತ್ತಿದ್ದಾರೆ. ಅದಕ್ಕೆ ಮತ್ತು ಎರಡ್ನೂರು ಸಾಂಪ್ರದಾಯಿಕ ದೋಣಿಗಳು ಇರುತ್ತವೆ. ಇಂಥದೆಲ್ಲ ಯೋಜನೆ ನೀವು ತರಬೇಕಾದರೆ ನಮ್ಮ ಮೀನುಗಾರರಿಗೆ ಯಾವುದೇ ಹೇಳದೆ ಕೇಳದೆ ಯೋಜನೆಯನ್ನು ನೀವು ನಮ್ಮ ಮಾಜಾಳಿ ಗ್ರಾಮದಲ್ಲಿ ತಂದು ಮೀನುಗಾರರಿಗೆ ಯಾವುದೇ ಸಮಸ್ಯೆ ಉಂಟಾಗದಂತೆ ಮಾಡುತ್ತೆ ಅಂತ ಹೇಳ್ತೀರಿ, ಮತ್ತೆ ಕೆಲಸ ಕೊಡ್ತೀವಿ ಅಂತ ಹೇಳ್ತೀರಿ. ಇನ್ನೂ ನಮಗೆ ಸಿಬಡ ಆಗಲಿ ನಮ್ದು ಇದರಲ್ಲಿ ಯಾವುದು ನಮ್ಮ ಮೀನುಗಾರರಿಗೆ ಯಾವುದು ಕೆಲಸ.
ಮೀನುಗಾರ ಮುಖಂಡ ಉದಯ್ ಚಂಡೇಕರ್ ಮಾತನಾಡಿ, ಬಂದರು ನಿರ್ಮಾಣಕ್ಕೆ ವಿರೋಧ ವ್ಯಕ್ತಪಡಿಸುವಾಗಲೇ ಸಭೆಯಲ್ಲಿ ಅವರ ವಿರುದ್ಧ ಘೋಷಣೆ ಮೊಳಗತೊಡಗಿತು. ಅದಲ್ಲದೆ ಬಂದರು ಬೇಕೇ ಬೇಕು ಎಂದು ಎಲ್ಲರೂ ಘೋಷಣೆ ಹಾಕಲಾರಂಭಿಸಿದ್ದರಿಂದ ಬಂದರು ನಿರ್ಮಾಣಕ್ಕೆ ವಿರೋಧ ವ್ಯಕ್ತಪಡಿಸಲು ಬಂದ ಕೆಲ ಮುಖಂಡರು ಕೋಪಿತರಾಗಿ ಸಭೆಯಿಂದ ಹೊರನಡೆದರು. ಸಭೆ ಬಿಟ್ಟು ಹೊರ ಹೋಗುವಾಗ ಅವರು ಬಂದರು ನಿರ್ಮಾಣಕ್ಕೆ ವಿರೋಧ ವ್ಯಕ್ತಪಡಿಸಿ ತಂದಿದ್ದ ಮನವಿಯನ್ನ ಜಿಲ್ಲಾಧಿಕಾರಿಗೆ ನೀಡಿದ್ರು. ಪರ ವಿರೋಧದ ನಡುವೆ ಅಹವಾಲು ಸಭೆಯನ್ನ ಪೂರ್ಣಗೊಳಿಸಿ ಮಾತನಾಡಿದ ಮಂಗಳೂರು ವಿಭಾಗೀಯ ಹಿರಿಯ ಪರಿಸರ ಅಧಿಕಾರಿ ವಿಜಯ ಹೆಗಡೆ, ಈಗ ನೀಡಿರುವ ಅಭಿಪ್ರಾಯಗಳನ್ನ ಪ್ರಾಮಾಣಿಕವಾಗಿ ದಾಖಲಿಸಿ ಸರ್ಕಾರಕ್ಕೆ ನೀಡುತ್ತೇವೆ. ಎಲ್ಲೂ ಪಕ್ಷಪಾತ ಮಾಡುವುದಿಲ್ಲ. ನೀವು ಸಹ ಅಧಿಕಾರಿ ಸಿಬ್ಬಂದಿಗಳೊಂದಿಗೆ ಸಹಕರಿಸಿ ಸರ್ಕಾರ ಮುಂದಿನ ನಿರ್ಣಯ ಕೈಗೊಳ್ಳಲಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ರಾಜು ಮೊಗವೀರ, ಕಾರವಾರ ಶಾಖೆಯ ಪರಿಸರ ಅಧಿಕಾರಿ ಬಿಕೆ ಸಂತೋಷ್ ಸೇರಿದಂತೆ ಅನೇಕ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇನ್ನು ಸಭೆಗೆ ಕಟ್ಟುನಿಟ್ಟಿನ ಪೊಲೀಸ್ ಸುರಕ್ಷತೆ ನೀಡಲಾಗಿತ್ತು.
ಪ್ರಣವಾನಂದ ಸ್ವಾಮೀಜಿಗೆ ಕರ್ನಾಟಕ ಪ್ರದೇಶ ಆರ್ಯ ಈಡಿಗ ಸಂಘಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಎಂದು ಹೇಳಿಕೆ ನೀಡಿದ ಕರ್ನಾಟಕ ಪ್ರದೇಶ ಆರ್ಯ ಈಡಿಗ ಸಂಘದ ಅಧ್ಯಕ್ಷ ತಿಮ್ಮೇಗೌಡರ ರಾಜೀನಾಮೆಗೆ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಉತ್ತರ ಕನ್ನಡ ಜಿಲ್ಲಾ ಘಟಕ ಆಗ್ರಹಿಸಿದೆ. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಬುಧವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ರಾಜೇಂದ್ರ ನಾಯ್ಕ್, ಪ್ರಣವಾನಂದ ಸ್ವಾಮೀಜಿಯವರು ಯಾವತ್ತೂ ನಿಮ್ಮ ಸಂಘದ ಬಗ್ಗೆ ಮಾತನಾಡಿಲ್ಲ. ಅವರನ್ನ ಸ್ವಾಮೀಜಿ ಎಂದು ಒಪ್ಪುವುದು ನಿಮ್ಮ ಸಂಘದ ತೀರ್ಮಾನವಲ್ಲ, ಅದು ಪ್ರತಿಯೊಬ್ಬ ಈಡಿಗನ ಹಕ್ಕು. ನಾವು ಅವರನ್ನ ಸ್ವಾಮೀಜಿ ಎಂದು ಒಪ್ಪಿಕೊಂಡಿದ್ದೇವೆ. ಇದಕ್ಕೆ ನಿಮ್ಮ ಹಾಗೂ ನಿಮ್ಮ ಸಂಘದ ಅನುಮತಿ ಬೇಕಾಗಿಲ್ಲ. ಬಿಕೆ ಹರಿಪ್ರಸಾದ್ ಅವರಿಗೆ ಮಂತ್ರಿ ಸ್ಥಾನ ನೀಡಬೇಕು ಎಂದು ಮುಖ್ಯಮಂತ್ರಿ ಬಳಿ ಎಂದಾದರೂ ಚರ್ಚಿಸಿದ್ದೀರಾ ಅಥವಾ ನಿಮ್ಮ ಸಂಘದ ನಿಯೋಗದವರು ಈ ಬಗ್ಗೆ ಚರ್ಚಿಸಿದ್ದಾರಾ? ಹೋರಾಟ ಮಾಡಿದ್ದೀರಾ? ಕರ್ನಾಟಕ ಪ್ರದೇಶ ಆರ್ಯ ಈಡಿಗ ಸಂಘದಲ್ಲಿ ಎಷ್ಟು ಸದಸ್ಯರಿದ್ದಾರೆ? ಬೆಂಗಳೂರಿನ ದೊಡ್ಡ ದೊಡ್ಡ ಉದ್ಯಮಿಗಳ ಕೂಟವನ್ನೇ ಕಟ್ಟಿಕೊಂಡಿದ್ದೀರಿ. ಕೇವಲ ಶ್ರೀಮಂತರನ್ನೇ ನಿಮ್ಮ ಸಂಘದಲ್ಲಿಟ್ಟುಕೊಂಡು ನಿಮ್ಮ ಸ್ವಹಿತಾಸಕ್ತಿಗಾಗಿ ಸಮಾಜವನ್ನೇ ಬಲಿ ಕೊಡುತ್ತಿದ್ದೀರಿ. ಸಮಾಜಕ್ಕಾಗಿ ಎಂದಾದರೂ ನೀವು ಹೋರಾಟ ಮಾಡಿದ್ದೀರಾ? ನಿಮ್ಮ ಸಂಘದಿಂದ ನಮ್ಮ ಸಮಾಜಕ್ಕೆ ಏನು ಲಾಭವಾಗಿದೆ? ನೀವು ಬೆಂಗಳೂರನ್ನ ಹೊರತುಪಡಿಸಿ ಯಾವ ಯಾವ ಜಿಲ್ಲೆಗೆ ಭೇಟಿ ನೀಡಿ ಸಂಘಟನೆ ಮಾಡಿದ್ದೀರಿ? ಬಂಗಾರಪ್ಪನವರ ನಂತರ ರಾಜ್ಯವನ್ನ ಸುತ್ತಿ ಸಮಾಜವನ್ನ ಜಾಗೃತಗೊಳಿಸಿದ್ದು ಪ್ರಣವಾನಂದ ಸ್ವಾಮೀಜಿಗಳು ಮಾತ್ರ. ನೀವು ಯಾವತ್ತಾದರೂ ಸಮಾಜದ ಸಂಘಟನೆಗಾಗಿ ಪ್ರವಾಸ ಮಾಡಿದ್ದೀರಾ? ಪ್ರಣವಾನಂದ ಸ್ವಾಮೀಜಿಯವರು ಸತತ ಎರಡು ವರ್ಷ ರಾಜ್ಯ ಸಂಚಾರ ಮಾಡಿ ಈಡಿಗರಲ್ಲಿ ಜಾಗೃತಿ ಮೂಡಿಸಿದ್ರು. ನಂತರ ನಾರಾಯಣಗುರು ಈಡಿಗ ನಿಗಮ ಸೇರಿದಂತೆ ವಿವಿಧ ಸತ್ಯಾಗ್ರಹ ಕೈಗೊಂಡಾಗ ಅಂದಿನ ಸರ್ಕಾರ ಲಿಖಿತ ರೂಪದಲ್ಲಿ ನಾರಾಯಣಗುರು ಈಡಿಗ ನಿಗಮ ಘೋಷಣೆ ಮಾಡಿ ಕುಲಶಾಸ್ತ್ರ ಅಧ್ಯಯನಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಮೀಸಲಿಟ್ಟಿತ್ತು. ಈ ಹೋರಾಟದಲ್ಲಿ ನೀವು ಅಥವಾ ನಿಮ್ಮ ಸಂಘದವರು ಪಾಲ್ಗೊಂಡಿದ್ದೀರಾ? ಕೇವಲ ನಿಮ್ಮ ಸ್ವಾರ್ಥ ಉದ್ಯಮಕ್ಕೋಸ್ಕರ ಸಮಾಜವನ್ನ ಬಲಿ ಕೊಡಲು ಹೊರಟಿದ್ದೀರಿ. ಈಡಿಗ ಸಂಘಟನೆಯಲ್ಲಿ ಗೊಂದಲ ಮೂಡಿಸಿ ಸಮಾಜ ಶಕ್ತಿಯನ್ನೇ ಛಿದ್ರಗೊಳಿಸುತ್ತಿದ್ದೀರಿ. ಹೀಗಾಗಿ ತಕ್ಷಣ ತಾವು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಇಲ್ಲದಿದ್ರೆ ನಿಮ್ಮ ವಿರುದ್ಧ ಪ್ರತಿಭಟನೆಗಳು ಎಲ್ಲೆಡೆಯಲ್ಲಿ ನಡೆಯಲಿದೆ. ನಾವು ಕೂಡ ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡುವ ಕಾಲ ದೂರವಿಲ್ಲ. ಹೀಗಾಗಿ ನೀವು ತಕ್ಷಣ ರಾಜೀನಾಮೆ ನೀಡುವುದರ ಜೊತೆಗೆ ಪ್ರಣವಾನಂದ ಸ್ವಾಮೀಜಿಯವರಿಗೆ ಕ್ಷಮೆ ಯಾಚಿಸಬೇಕು ಎಂದು ಆಗ್ರಹಿಸಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಮಹಾದೇವ್ ನಾಯ್ಕ್, ಡಿಜಿ ನಾಯ್ಕ್, ನಾಗರಾಜ್ ಮಂಜುಗುಣಿ, ರಾಘವೇಂದ್ರ ಕೊಂಡಳ್ಳಿ, ಶ್ರೀಧರ್ ನಾಯ್ಕ್ ಭಟ್ಕಳ, ನಾಗೇಶ್ ನಾಯ್ಕ್ ಭಟ್ಕಳ, ಲೋಕೇಶ್ ನಾಯ್ಕ್ ಭಟ್ಕಳ, ಸಚಿನ್ ನಾಯ್ಕ್ ಹೊನ್ನಾವರ, ಅಚ್ಯುತ್ ನಾಯ್ಕ್ ಮೊದಲಾದವರು ಇದ್ದರು.
ಯಾವುದೇ ನಮ್ಮ ಸಮಾಜದ ಈಡಿಗರು, ನಾಮಧಾರಿ, ದೇವರು, ಹಳೆ ಮೈಸೂರು, ಕಾನೂನು ಯಾವುದೇ ನಮ್ಮ ಮಠಗಳಿಗೆ, ಎಲ್ಲ ಮಠಗಳಿಗೆ ನಾವು ಗೌರವ ಕೊಡಬೇಕು. ಮತ್ತು ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಯಾವುದೇ ಕಾರ್ಯಕ್ರಮ ಆಗಲಿ, ಸ್ಥಳೀಯವಾಗಿ ಅಲ್ಲಿರುವಂಥ ಅಧ್ಯಕ್ಷರಿಗೆ, ಸಂಘಟನೆಗೆ ಎಲ್ಲರಿಗೂ ವಿಶ್ವಾಸಕ್ಕೆ ತಗೊಂಡು ರಾಷ್ಟ್ರೀಯ ಸಂಘಟನೆ ಕಾರ್ಯಕರ್ತ ಕಾರ್ಯಕ್ರಮಗಳನ್ನು ಮಾಡಬೇಕು. ಇದಕ್ಕೆ ಕಾರಣ ಏನಂದ್ರೆ, ಮಧು ಬಂಗಾರಪ್ಪನವರು ಇಷ್ಟೆಲ್ಲ ಮಾಡಿ ಆ ಬೆಂಗಳೂರಿನ ಸಮಾವೇಶನೇ ಐವತ್ತು ಸಮಾನ ಮನಸ್ಕರ ಸಮಾವೇಶಕ್ಕೆ ಐವತ್ತು ಸಾವಿರ ಜನ ಆಗುತ್ತೆ, ನಮ್ಮ ಸಮಾಜ ಬಾಂಧವರು ಸೇರ್ತಾರೆ. ಇನ್ನು ಉಡುಪಿಯಲ್ಲಿ ಆಗುವಂತ ಬೃಹತ್ ಸಮಾವೇಶಕ್ಕೆ ಎಷ್ಟು ಜನ ಆಗ್ಬೋದಂತ ಹತ್ತು ಲಕ್ಷಕ್ಕಿಂತ ಹೆಚ್ಚು ಜನರನ್ನ ನಾವು ಉಡುಪಿಯಲ್ಲಿ ಸ್ವಾಮಿಯವರ ನೇತೃತ್ವದಲ್ಲಿ ಸೇರಿಸ್ತೇವೆ. ಮಧು ಬಂಗಾರಪ್ಪನವರೇ, ಸ್ವಾಮಿಯವರ ಶಕ್ತಿ ಏನಂತ ನಿಮಗೆ ತೋರಿಸ್ತೇವೆ. ಇದನ್ನೆಲ್ಲ ಮನಗಂಡು ಇವತ್ತು ಇವರಿಗೆ ಒಂದು ಸ್ವಾಮಿಯನ್ನು ನಾವು ಹೀಗೆ ಬಿಟ್ಟರೆ ಸಮಾಜದಲ್ಲಿ ದೊಡ್ಡ ಶಕ್ತಿಯಾಗಿ ಬೆಳೀತಾರೆ ಅನ್ನೋದು ಒಂದೇ ಭಾವನೆಯಿಂದ, ಸಣ್ಣ ಭಾವನೆಯಿಂದ ಇವತ್ತು ಈ ಒಂದು ಅವರ ವಿರುದ್ಧ ಹೇಳಿಕೆಯನ್ನು ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.